ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರದಲ್ಲಿ ಶ್ರೀ ಬಸವೇಶ್ವರ ಪುತ್ಥಳಿ ಸ್ಥಳಾಂತರಕ್ಕೆ ಒತ್ತಾಯಿಸಿ ಫೆಬ್ರವರಿ ಹತ್ತೊಂಬತ್ತರಂದು ಡಿಸಿ ಕಚೇರಿ ಮುತ್ತಿಗೆ ಹಾಕಲು ನಿರ್ಧಾರ. ಸಿಎಂ ಕೃಷ್ಣ ನೇತೃತ್ವದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ನಿರ್ಣಯ. ಚಾಮರಾಜನಗರದ ಜಿಲ್ಲಾಡಳಿತ ಭವನದ ಮುಂಭಾಗ ಕಾನೂನು ಬಾಹಿರವಾಗಿ ರಾತ್ರೋರಾತ್ರಿ ಸ್ಥಾಪಿಸಿರುವ ಶ್ರೀ ಬಸವೇಶ್ವರ ಪುತ್ಥಳಿ ಸ್ಥಳಾಂತರ ಮಾಡುವಂತೆ ಒತ್ತಾಯಿಸಿ ವಿವಿಧ ಪ್ರಗತಿಪರ ಸಂಘಟನೆ ಹಾಗೂ ಅಂಬೇಡ್ಕರ್ ಪೀಪಲ್ ಪಾರ್ಟಿ ವತಿಯಿಂದ ಫೆಬ್ರವರಿ ಹತ್ತೊಂಬತ್ತರ ಬುಧವಾರ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಲು ನಿರ್ಧರಿಸಲಾಯಿತು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಅಂಬೇಡ್ಕರ್ ಪೀಪಲ್ ಪಾರ್ಟಿ ಅಧ್ಯಕ್ಷ ಸಿಎಂ ಕೃಷ್ಣ ನೇತೃತ್ವದಲ್ಲಿ ನಡೆದ ಪ್ರಗತಿಪರ ಹಾಗೂ ದಲಿತ ಸಂಘಟನೆಗಳ ಮುಖಂಡರ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಎಂ ಕೃಷ್ಣ, ಜಿಲ್ಲಾಡಳಿತ ಭವನದ ಮುಂದೆ ನಿರ್ಮಾಣವಾಗಿರುವ ಬಸವೇಶ್ವರ ಪ್ರತಿಮೆ ಪ್ರಜಾಪ್ರಭುತ್ವ ವಿರೋಧಿಯಾಗಿದೆ. ರಾಜ್ಯ ಪ್ರಭುತ್ವವುಳ್ಳ ಕತ್ತಿ ಗುರಾಣಿ ಹಿಡಿದಿರುವ ಪ್ರತಿಮೆಯನ್ನು ಜಿಲ್ಲಾಡಳಿತ ಸ್ಥಾಪನೆ ಮಾಡಿರುವುದು ಖಂಡನೀಯ. ಇದರ ವಿರುದ್ಧ ನಾವು ಕಾನೂನು ಹೋರಾಟ ಮಾಡಿದರೂ ಸಹ ಜಿಲ್ಲಾಡಳಿತ ಯಾವುದೇ ಕ್ರಮ ವಹಿಸುತ್ತಿಲ್ಲ. ಪ್ರತಿಮೆ ನಿರ್ಮಾಣಕ್ಕೆ ಹೈಕೋರ್ಟ್ನಿಂದ ತಡೆಯಾಜ್ಞೆ ತಂದಿದ್ದರೂ ಸಹ ಜಿಲ್ಲಾಡಳಿತ ಹಾಗೂ ಅಪರ ಜಿಲ್ಲಾಧಿಕಾರಿ ಗೀತಾ ಹುಡೇದ್ ಏಕಪಕ್ಷೀಯವಾಗಿ ನಡೆದುಕೊಂಡು ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಮಾಡಿದ್ದಾರೆ ಎಂದು ದೂರಿದರು. ನಾವು ಬಸವಣ್ಣ ವಿರೋಧಿಗಳಲ್ಲ, ಆದರೆ ಸಮಾನತೆಯ ಹರಿಕಾರ ಬಸವೇಶ್ವರರಿಗೆ ಜಿಲ್ಲಾಡಳಿತ ಅಪಮಾನ ಮಾಡಿದೆ. ಈ ಹಿಂದೆ ಬಸವೇಶ್ವರ ಪುತ್ಥಳಿಯನ್ನು ಕಲಾಮಂದಿರ ನಿರ್ಮಾಣ ಮಾಡಲು ಅಂದಿನ ಉಸ್ತುವಾರಿ ಸಚಿವರಾಗಿದ್ದ ವಿ ಸೋಮಣ್ಣ ಶಂಕುಸ್ಥಾಪನೆ ಮಾಡಿದ್ದರು. ಆದರೆ ಈಗ ಸ್ಥಳ ಬದಲಾವಣೆ ಮಾಡಿ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅವರ ಪ್ರತಿಮೆಯನ್ನ ವಿಭೂತಿ ಹಾಗೂ ಧ್ಯಾನ ಮಾಡುವ ಮಾದರಿಯಲ್ಲಿ ಪ್ರತಿಮೆಯನ್ನ ನಿರ್ಮಾಣ ಮಾಡದೆ ತಮಗೆ ಇಷ್ಟ ಬಂದಂತೆ ಕುದುರೆ ಸವಾರಿ ಮಾಡುವ ಬಸವಣ್ಣವರ ವಿಗ್ರಹ ಮಾಡಿರುವುದು ಸರಿಯಲ್ಲ. ಇದರ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿದೆ. ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿರುವ ಕದಂಬ ಅಂಬರೀಶ್, ನಾಗೇಶ್ ಹೊಂಗನೂರು, ನಟರಾಜು ಅವರು ಸಹ ನಮ್ಮ ಹೋರಾಟಕ್ಕೆ ಬೆಂಬಲವಾಗಿದ್ದಾರೆ ಎಂದರು. ಅಪರ ಜಿಲ್ಲಾಧಿಕಾರಿ ಗೀತಾ ಹುಡೇದ್ ಸರ್ಕಾರಿ ಕಾರ್ಯನಿರ್ವಹಣೆ ಮಾಡಲು ವಿಫಲರಾಗಿದ್ದಾರೆ. ಅವರಿಗೆ ಸರ್ಕಾರದ ನಿಯಮಗಳ ಬಗ್ಗೆ ಅರಿವಿಲ್ಲ. ಕೂಡಲೇ ಅವರನ್ನು ರಾಜ್ಯ ಸರ್ಕಾರ ಅವರನ್ನು ಸೇವೆಯಿಂದ ಅಮಾನತುಪಡಿಸಬೇಕು. ಇದರ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗುತ್ತದೆ. ಫೆಬ್ರವರಿ ಹತ್ತೊಂಬತ್ತರ ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಚಾಮರಾಜೇಶ್ವರ ದೇವಸ್ಥಾನ ಮುಂಭಾಗ ಸಮಾವೇಶಗೊಂಡು ಅಲ್ಲಿಂದ ಶಾಂತಿಯುತವಾಗಿ ಮೆರವಣಿಗೆ ಹೊರಟು ಜಿಲ್ಲಾಡಳಿತ ಭವನ ತಲುಪಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಲಾಗುತ್ತದೆ. ಸುಮಾರು ಐದು ನೂರಕ್ಕೂ ಹೆಚ್ಚು ಮಂದಿ ಭಾಗವಹಿಸಲಿದ್ದಾರೆ ಎಂದರು. ಸಭೆಯಲ್ಲಿ ಕದಂಬ ಸೇನೆಯ ರಾಜ್ಯಾಧ್ಯಕ್ಷ ಕದಂಬ ನ ಅಂಬರೀಶ್, ದಲಿತ ಮುಖಂಡರಾದ ಹೊಂಗನೂರು ನಟರಾಜು, ಭೋಗಾಪುರ ನಾಗೇಶ್, ಛಲವಾದಿ ಸೋಮಸುಂದರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಾಗಲವಾಡಿ ನಟಶೇಖರ ಮೂರ್ತಿ, ಮಹದೇವಸ್ವಾಮಿ ಇತರರು ಭಾಗವಹಿಸಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ದಿನದಿಂದ ಜಿಲ್ಲಾಡಳಿತ ಕೇಳಿದೀವಿ, ನೀವು ಮಾಡ್ತಿರೋ ತಪ್ಪು.
ಹೇಳಿ ಬ್ರೋ, ಹೇಳಿ ಬ್ರೋ,
ವಿ ಸೋಮಣ್ಣವರು ತಲೆ ಇರಲಿಲ್ವಾ? ಅವ್ರು ಅರ್ಧ ಜಾಗ ಕೊಟ್ಟಿದ್ದಾರೆ.
ಹೇಳು,
ನೀವು ಅಲ್ಲಿ ನೂರಡಿ ಎತ್ತರದ ಬಸವಣ್ಣ ಮಾಡಿ.
ಹೇಳಿ ಹೇಳಿ ಹೇಳಿ
ಯಾಕಂದ್ರೆ ನಾವು ಬುದ್ಧ ಬಸವ ಅಂಬೇಡ್ಕರ್ನ ಒಪ್ಕೊಂಡಿರೋಂಥವ್ರು.
ಹೇಳಿ ಸರ್, ಹೇಳಿ ಸರ್.
ಬಸವಣ್ಣನ ಮಾಡೋದಕ್ಕೆ ನಮ್ಗೆ ಯಾವುದೂ ತಕರಾರಿಲ್ಲ. ಆದರೆ ಬಸವಣ್ಣನ ಮಾಡೋ ವಿನ್ಯಾಸನ ಬದಲಾವಣೆ ಮಾಡಬೇಕು. ನೀವು ಯಾವ ಜಾಗದಲ್ಲಿ ಸ್ಥಾಪನೆ ಮಾಡಿ ಅಂತ ಅವತ್ತು ಗುದ್ಲಿ ಪೂಜೆ ಆಗಿದೆ, ಶಿಲಾನ್ಯಾಸ ಆಗಿದೆ, ಅಲ್ಲೇ ಮಾಡಬೇಕು ಅಂತ ನಾವು ಪ್ರತಿದಿನ ಹೇಳ್ಕೊಂಬಂದಿದ್ದೀವಿ. ಅಧಿಕಾರಿಗಳು ಏನು ಮಾಡ್ತಾರೆ, ನಮ್ಮ ಕಣ್ಣು ಓಡ್ಸೋಕ್ಕೆ, ನಮ್ಮ ಕಣ್ಣು ಮುಚ್ಚಿ ಇದು ಮಾಡೋದಕ್ಕೆ ಒಂದು ನೋಟಿಸ್ ಹಾಕ್ತಾರೆ, ತಾತ್ಕಾಲಿಕವಾಗಿ ಕೆಲಸನ ನಿಲ್ಲಿಸಿ ಅಂತ. ಸರ್ಕಾರ ಕೊಟ್ಟಿರೋದು ಹದಿನೈದು ಲಕ್ಷ ರೂಪಾಯಿ. ಈಗ ಅವ್ರು ಕಾಮಗಾರಿ ಮಾಡಿರೋದು ಹೆಚ್ಚು ಕಮ್ಮಿ ಒಂದು ಕೋಟಿ ರೂಪಾಯಿ ಕೆಲಸ ಮಾಡಿದ್ದಾರೆ. ಒಂದು ಕೋಟಿ ರೂಪಾಯಿ ದುಡ್ಡು ಎಲ್ಲಿಂದ ಬಂತು ಅನ್ನೋದು ನಮ್ಮ ಪ್ರಶ್ನೆ. ಸರ್ಕಾರಕ್ಕೂ ಮೋಸ ಮಾಡ್ತವ್ರು ಅವರು. ಆಮೇಲೆ ಅವರು ಹದಿನೈದು ಲಕ್ಷದಲ್ಲಿ ಸ್ಟ್ಯಾಚು ಸೇರಿ ಹದಿನೈದು ಲಕ್ಷದ್ದು ಮಾಡಿಲ್ಲ. ಅವರು ಪ್ಲ್ಯಾಟ್ಫಾರಮ್ ಮಾಡೋಕ್ಕೆ ಮಾತ್ರ ಕೊಟ್ಟಿತ್ತು. ಎ ಡಿ ಸಿ ಆಟಕ್ಕೆ ಬಿದ್ದುಬಿಟ್ಟವ್ರೆ. ಇಲ್ಲ ಇಲ್ಲ, ನಾನು ಇಲ್ಲೇ ಮಾಡಿ ತೀರಿಸ್ಬೇಕು. ಎ ಡಿ ಸಿ ಆಟನ ಯಾರೂ ಒಪ್ಕೊಳ್ಳಲ್ಲ. ಈಗ ಇದಾದರೆ ನಾಳೆ ಇನ್ನೂ ಬೇರೆ ಸಮುದಾಯಗಳು, ನಾವು ಎಲ್ಲ ಸಮುದಾಯಗಳನ್ನೂ ಒಪ್ಕೊಳ್ಳೋಂಥವ್ರು. ಯಾಕಂದರೆ ಯಾರ್ಯಾರು ಲೀಡರ್ಗಳದ್ದು ತಗೊಂಬಂದಲ್ಲಿ ನಿಲ್ಲಿಸಿ ಅಂತಾರೆ ಎಲ್ಲರೂ.
ಅಲ್ಲಿ ಕತ್ತಿ ಗುರಾಣಿ ಹಿಡ್ಕೊಂಡು ಕುದುರೆ ಓಡ್ತಾರ ರೂಪದಲ್ಲಿ ಇರ್ತಕ್ಕಂಥ ಪ್ರತಿಮೆನ ಬಾಬಾ ಸಾಹೇಬ್ರ ಸ್ಟ್ಯಾಚ್ಯೂ ಎದುರುಗಡೆ ಮಾಡಿದ್ದಾರೆ. ಬನ್ನಿ ಬನ್ನಿ. ಜೀವಪರ, ಸತ್ಯದ ಪರ ಮತ್ತು ಕಾನೂನು ಪರ, ಭಾರತ ಸಂವಿಧಾನದ ಪರ ಮಿಡಿತಕ್ಕಂಥ ಎಲ್ಲ ಸಹೃದಯರು, ಎಲ್ಲ ನಾಗರಿಕರು ಹತ್ತೊಂಬತ್ತನೇ ತಾರೀಕು ಜಿಲ್ಲಾಡಳಿತ ಮುತ್ತಿಗೆ ಕಾರ್ಯಕ್ರಮ ಏನಿದೆ, ಯಾತಕ್ಕೋಸ್ಕರ ಅದು ನ್ಯಾಯಕ್ಕೋಸ್ಕರ. ಮತ್ತು ಅದು ಇತಿಹಾಸದಲ್ಲಿ ಅನ್ಯಾಯ ಮಾಡಿದ್ದನ್ನ ಬೇಕಾದ್ರೆ ನ್ಯಾಯದ ಪರ ಹೋರಾಡದೇ ಇರೋ ಪರವಾಗಿಲ್ಲ, ಅನ್ಯಾಯ ಅಂತ ಗೊತ್ತಿದ್ದು ಸುಮ್ಮನೆ ನೋಡ್ಕೊಂಡು ಕುತ್ಕೊಳ್ಳೋದಿದೆಯಲ್ಲ, ಅದು ಸಾವಿಗೆ ಸಮ ಅದು. ಆ ಕಾರಣಕ್ಕೆ ಚಾಮರಾಜನಗರದಲ್ಲಿರ್ತಕ್ಕಂಥ ಎಲ್ಲ ಬಾಬಾ ಸಾಹೇಬರ ಅನುಯಾಯಿಗಳು, ಫಲಾನುಭವಿಗಳು ಮತ್ತು ನ್ಯಾಯ ಪಡ್ತಕ್ಕಂಥ ಎಲ್ಲ ಸಂಘಟನೆಗಳು ಮತ್ತು ಅವ್ರ ಮುಖಂಡರುಗಳು, ಕಾರ್ಯಕರ್ತರು ತಪ್ಪದೇ ಹಾಜರಾಗಬೇಕು, ಭಾಗವಹಿಸಿ ಯಶಸ್ವಿಗೊಳಿಸಿ ಜಿಲ್ಲಾಡಳಿತ ಮಾಡಿರ್ತಕ್ಕಂಥ ಅಥವಾ ಕೈಗೊಂಡಿರ್ತಕ್ಕಂಥ ನಿರ್ಣಯ ಅದು ತಪ್ಪು, ಅಕ್ಷಮ್ಯ ಅಪರಾಧ ಮತ್ತು ಸಂವಿಧಾನ ವಿರೋಧಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ. ಅದನ್ನು ನಾವು ಖಂಡಿಸಬೇಕು ಮತ್ತು ಸ್ಥಳಾಂತರಕ್ಕೆ ಕೂಡಲೇ ಸರ್ಕಾರ, ಜಿಲ್ಲಾಡಳಿತ ಕ್ರಮವಹಿಸಬೇಕು, ಉದ್ಘಾಟನೆನ ಸ್ಥಗಿತಗೊಳಿಸಬೇಕು, ವಿನ್ಯಾಸನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಇಷ್ಟೆಲ್ಲ ಅಂಶಗಳನ್ನ ಇಟ್ಕೊಂಡು ನಾವೇನು ಮಾಡ್ತಾ ಇದೀವಿ, ಅದಕ್ಕೆಲ್ಲರೂ ಬರಬೇಕು. ಮತ್ತು ಎಲ್ಲರೂ ಇದನ್ನು ಒಬ್ಬರಿಂದೊಬ್ಬರು ಎಲ್ಲ ಗ್ರೂಪ್ಗಳಲ್ಲಿ ಬ ಪ್ರಸರಣ ಮಾಡಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸೋದಕ್ಕೆ ತಾವೆಲ್ಲರೂ ಸಹಕರಿಸಬೇಕು ಅಂತ ಹೇಳ್ತಾ ನಾನು ತಮ್ಮೆಲ್ಲರೂ ಸ ಪ್ರೀತಿಪೂರ್ವಕ ಗೌರವಪೂರ್ವಕವಾಗಿ ಒಂದು ಮನವಿ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಜೈ ಅಂಬೇಡ್ಕರ್, ಜೈ ಭಾರತ್. ಈ ಮೂಲಕ ಚಾಮರಾಜನಗರ ಜಿಲ್ಲೆಯ ಎಲ್ಲ ಗೌರವಾನ್ವಿತ ನಾಗರಿಕ ಬಂಧುಗಳಲ್ಲಿ ಮನವಿ ಏನಂತಂದರೆ, ಚಾಮರಾಜನಗರ ಜಿಲ್ಲಾಡಳಿತ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಜಾಪ್ರಭುತ್ವದ ತಂದೆ ಅವರ ಪ್ರತಿಮೆ ಎದುರುಗಡೆ ಜಗಜ್ಯೋತಿ ಶ್ರೀ ಬಸವಣ್ಣವರ ಪ್ರತಿಮೆನ ಅಕ್ರಮವಾಗಿ, ಅನಧಿಕೃತವಾಗಿ, ಕಾನೂನು ಬಾಹಿರವಾಗಿ ಪ್ರತಿಮೆನ ಜಿಲ್ಲಾಡಳಿತ ಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡೋಕ್ಕೆ ಎಲ್ಲ ವ್ಯವಸ್ಥೆನ ಮಾಡ್ಕೊಳ್ತಾ ಇದೆ. ಈ ಅಕ್ರಮ ಬಸವಣ್ಣವರ ಪುತ್ಥಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವಾರು ದೂರುಗಳು ದಾಖಲಾಗಿ ಹೈಕೋರ್ಟಲ್ಲಿ ಪಿಟಿಷನ್ ಹಾಕಿ ಈಗಾಗಲೇ ಆದೇಶನೂ ಆಗಿದೆ. ಅದನ್ನು ಜಿಲ್ಲಾ ರಂಗಮಂದಿರದ ಮುಂಭಾಗ ಅಲ್ಲಿ ಮೊದಲು ಉದ್ಘಾಟನೆ ಆಗಿತ್ತು ಗುದ್ಲಿ ಪೂಜೆಯಾಗಿ, ಅಲ್ಲಿ ಸ್ಥಳಾಂತರ ಮಾಡಬೇಕು ಮತ್ತು ಆ ವಿನ್ಯಾಸದಲ್ಲಿ ವಿನ್ಯಾಸನ ಬದಲಾವಣೆ ಮಾಡಬೇಕು ಅಂತ ಒತ್ತಾಯ ಇದ್ದದ್ದು. ಈಗ ಆದರೆ ಜಿಲ್ಲಾಡಳಿತ ಹಠಕ್ಕೆ ಬಿದ್ದು ಸ್ವಪ್ರತಿಷ್ಠೆಗೆ, ಅಂದರೆ ಸುತ್ತೂರು ಮಠದ ಆಶೀರ್ವಾದ ಬೆಂಬಲ ಪಡ್ಕೊಳ್ಳೋಕ್ಕೆ ಮತ್ತು ರಾಜಕಾರಣದ ಬೆಂಬಲ ತಗೊಂಡು ಇವರು ವೈಯಕ್ತಿಕ ಲಾಭ ಮಾಡ್ಕೊಳ್ಳೋಕೆ ಆಡೋಕ್ಕೋಸ್ಕರ ಅಪರ ಜಿಲ್ಲಾಧಿಕಾರಿ ಗೀತಾ ಉಡೇದವರು ಮತ್ತು ಮಂಜುಳಾ ಅವರು, ಪ್ರಾಜೆಕ್ಟ್ ಡೈರೆಕ್ಟರ್ ನಿರ್ಮಿತಿ ಕೇಂದ್ರ ರುಷ್ಬೇಂದ್ರಪ್ಪ, ಇವರೆಲ್ಲರೂ ಸೇರಿಕೊಂಡು ಜಿಲ್ಲಾಧಿಕಾರಿಗೆ ದಿಕ್ತಪ್ಪಿಸಿ ಸುಳ್ಳು ಮಾಹಿತಿಗಳನ್ನ ಕೊಟ್ಟು, ತಪ್ಪು ಮಾಹಿತಿನ ಕೊಟ್ಟು ಇವರು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಬೆಂಬಲ ಕೊಡತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಕ್ಷಮ್ಯ ಅಪರಾಧ. ಆ ಕಾರಣಕ್ಕೆ ನಾವು ಇವಾಗ ಇದನ್ನು ವಿರೋಧಿಸಿ ಖಂಡಿಸಿ ನಾವು ಬುಧವಾರ ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ತುವರೆಗೆ ಜಿಲ್ಲಾಡಳಿತದ ಮುಂಭಾಗ ನಾವು ಜಿಲ್ಲಾಡಳಿತ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಜವಾಬ್ದಾರಿಯುತ ಪದವೀಧರ ಮತ್ತು ಪ್ರಜ್ಞಾವಂತ ಎಲ್ಲ ವರ್ಗದ ಎಲ್ಲ ಧರ್ಮದ ನಾಗರಿಕರು, ಬಾಬಾ ಸಾಹೇಬ ಅನುಯಾಯಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫಲಾನುಭವಿಗಳು, ನಿಮಗೆ ಘನತೆ ಗೌರವ ಇದ್ದಂಥವ್ರು ಎಲ್ಲರೂ ಸಹ ನೀವು ಆ ಮುತ್ತಿಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಬುಧವಾರ ಹತ್ತೊಂಬತ್ತನೇ ತಾರೀಕಂದು ಜಿಲ್ಲಾಡಳಿತ ಭವನ ಮುತ್ತಿಗೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರೋ ಪ್ರಯುಕ್ತ ಇಂದು ಪೂರ್ವಭಾವಿ ಸಭೆನ ನಾವು ಕರೆದಿದ್ವಿ. ಅದರಲ್ಲಿ ಚಾಮರಾಜನಗರ ಜಿಲ್ಲೆಯ ಎಲ್ಲ ಜವಾಬ್ದಾರಿತ ನಾಗರಿಕರು ಇಲ್ಲಿ ಪಾಲ್ಗೊಂಡಿದ್ದರು, ಯಶಸ್ವಿನೂ ಆಯಿತು. ಇವತ್ತು ಈ ಪೂರ್ವಭಾವಿ ಸಭೆಯಲ್ಲಿ ನಾವು ನಿರ್ಣಯ ಕೈಗೊಂಡಿದ್ದೇವೆ. ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನ್ಯಾಯಪರ, ಜೀವಪರ, ಸಂವಿಧಾನ ಪರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪರ ಮತ್ತು ಅವರ ಫಲಾನುಭವಿಗಳು ಮತ್ತು ಅನ್ಯಾಯದ ವಿರುದ್ಧ ಕೆಲಸ ಮಾಡ್ತಕ್ಕಂಥ, ನ್ಯಾಯದ ಪರ ನಿಂತ್ಕೊಳ್ತಕ್ಕಂಥ ಎಲ್ಲ ಸಂಘಟನೆಗಳ ಮುಖಂಡರುಗಳನ್ನ ಈ ಮೂಲಕ ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲರೂ ಪಾಲ್ಗೊಂಡು ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು, ಜಿಲ್ಲಾಡಳಿತ ಮಾಡಿರ್ತಕ್ಕಂಥ ಅಕ್ಷಮ್ಯ ಅಪರಾಧಗಳು ಜಗಜ್ಜಾಹೀರಾಗಬೇಕು ಅನ್ನೋ ಕಾರಣಕ್ಕೆ ತಾವೆಲ್ಲರೂ ಪಾಲ್ಗೊಳ್ಬೇಕು ಮತ್ತು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ಎಲ್ಲ ಸಂಘಟನೆಗಳ ಮುಖಂಡರಲ್ಲಿ, ಕಾರ್ಯಕರ್ತರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಇದು ಇಲ್ಲಿ ಇವತ್ತಿನ ವಿಚಾರ.
ಯಾಕೆ ಯಾಕೆ ಅನ್ನೋದು ಹೇಳ್ಬೇಕಲ್ಲ.
ಯಾಕೆ ಅಂತಂದರೆ ಅಲ್ಲಿ ಜಿಲ್ಲಾಡಳಿತದ ಆವರಣದಲ್ಲಿ ಶ್ರೀ ಜಗಜ್ಯೋತಿ ಬಸವಣ್ಣವರ ಪ್ರತಿಮೆಯನ್ನು ಅಕ್ರಮವಾಗಿ, ಅಸಂವಿಧಾನಿಕವಾಗಿ, ಕಾನೂನು ಬಾಹಿರವಾಗಿ ಬೇರೆ ವಿನ್ಯಾಸದ ರೀತಿಯಲ್ಲಿ ಇರ್ತಕ್ಕಂಥ ಸಾಂಸ್ಕೃತಿಕ ನಾಯಕನ ವಿನ್ಯಾಸವನ್ನು ಹೊರತುಪಡಿಸಿ ಕತ್ತಿ, ಗುರಾಣಿ, ಕುದುರೆ ಇದನ್ನ ಪರಿಕಲ್ಪನೆಯಲ್ಲಿ ಕಟ್ಟಿರ್ತಕ್ಕಂಥದ್ದು ತಪ್ಪು. ಮತ್ತೆ ಅದು ಜಿಲ್ಲಾ ರಂಗಮಂದಿರದ ಮುಂಭಾಗ ಶಿಲಾವಿನ್ಯಾಸ ಇದು ವಿದ್ಯಾ ಉದ್ಘಾಟನೆ ಆಗಿತ್ತು, ಅದನ್ನ ಉಲ್ಲಂಘಿಸಿ ಇವಾಗ ಬೇರೆ ಸ್ಥಳದಲ್ಲಿ ಮಾಡ್ತಕ್ಕಂಥ ಜಿಲ್ಲಾಡಳಿತದ ನಡೆ ಇದು ಕಾನೂನು ಬಾಹಿರ. ಹಾಗಾಗಿ ಅದು ಸ್ಥಳಾಂತರ ಆಗಬೇಕು, ವಿನ್ಯಾಸ ಬದಲಾವಣೆ ಆಗಬೇಕು, ಮತ್ತೆ ಉದ್ಘಾಟನೆ ಆಗೋದನ್ನ ಸ್ಥಗಿತಗೊಳಿಸಬೇಕು ಅಂತ ಹೇಳಿ ಆ ಇಷ್ಟು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಜಿಲ್ಲಾಡಳಿತಕ್ಕೆ ಮುತ್ತಿಗೆ ಹಾಕ್ತಾ ಇದ್ದೀವಿ.
ಸರ್, ಮೆರವಣಿಗೆ ಇದೆ, ಮೆರವಣಿಗೆ ಎಲ್ಲಿಂದ ಬರ್ತೀರಾ?
ಸಾರಿ, ಮೆರವಣಿಗೆ ನಮ್ಮ ಸರ್ಕಲ್ ಇದೆಯಲ್ಲ, ಆ ಸರ್ಕಲಿಂದ ನಾವು ಕಾಲ್ನಡಿಗೆಯಲ್ಲಿ ಬರ್ತೀವಿ.
ಮೆರವಣಿಗೆ ಇದೆ.
ಶಾಂತಿಯುತವಾಗಿ ಕಾನೂನು ವ್ಯಾಪ್ತಿ ಒಳಗಡೆ ನಾವು ಭಿತ್ತಿಪತ್ರಗಳನ್ನ ಇಟ್ಕೊಂಡು ಘೋಷಣೆಗಳನ್ನ ಹಾಕೊಂಡು ಆಮೇಲೆ ಅಂತಿಮವಾಗಿ ಬಂದು ಜಿಲ್ಲಾಡಳಿತದ ಗೇಟ್ ಮುಂದೆ ನಾವು ಪ್ರವೇಶ ಮಾಡಿ ನಾವು ಜಿಲ್ಲಾಡಳಿತ ಭವನಕ್ಕೆ ಮುತ್ತಿಗೆ ಹಾಕ್ತೀವಿ.
ಸುಮಾರು ಎಷ್ಟು ಜನ ಇರ್ತೀರಾ ಸರ್?
ನಾವು ಐನೂರಕ್ಕೂ ಹೆಚ್ಚು ಜನರು ಪಾಲ್ಗೊಳ್ತಾರೆ ಅಂತ ನಿರೀಕ್ಷೆ ಇದೆ ಸರ್.
ಸರಿ, ಓಕೆ ಸರ್. ತಮ್ಮ ಹೆಸರು ಸರ್?
ಕೃಷ್ಣ ಸಿ ಎಂ.
ಏನಾಗಿದೆ?
ಪಿಟಿಷನರ್ಸ್ ಆದಂಥ ನಟರಾಜು, ನಾಗೇಶು, ಅಂಬರೀಶ್ ಅವರು ಎಲ್ಲರ ನೇತೃತ್ವದಲ್ಲಿ, ಮತ್ತೆ ಹೇಳಿದ್ನಲ್ಲ, ನ್ಯಾಯಪರ, ಸತ್ಯದ ಪರ ಇರ್ತಕ್ಕಂಥ ಎಲ್ಲ ಜೀವಪರ ಇರ್ತಕ್ಕಂಥ ಸಂಘಟನೆಗಳು, ನಾಗರಿಕರು ಭಾಗವಹಿಸ್ತಾರೆ ಅಂತಕ್ಕಂಥ ಅಚಲವಾದ ವಿಶ್ವಾಸ, ನಂಬಿಕೆ ಇದೆ.
Okay sir.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.